ಕಾಂಗ್ರೆಸ್ ಮುಖಂಡರಾದ ಅಮರಾವತಿ ಚಂದ್ರಶೇಖರ್ ಸಹೋದರರು ಇಂದು ಜೆಡಿಎಸ್ ಸೇರ್ಪಡೆಯಾದರು. ಅಭ್ಯರ್ಥಿ ಎಚ್ ಡಿ ಕುಮಾರಸ್ವಾಮಿ ಅವರ ಸಮ್ಮುಖದಲ್ಲಿ ಇಂದು ಕಾರ್ಯಕರ್ತರ ಜೊತೆಗೂಡಿ ಜೆಡಿಎಸ್ ಸೇರಿದ್ದಾರೆ. ಕಾಂಗ್ರೆಸ್ನಲ್ಲಿ ನಮ್ಮನ್ನ ಗೌರವದಿಂದ ನಡೆಸಿಕೊಂಡಿಲ್ಲ, ಯಾವುದೇ ಅವಕಾಶವನ್ನೂ ನೀಡಲಿಲ್ಲ. ವಿಧಾನಸಭಾ ಚುನಾವಣೆಯಲ್ಲಿ ಟಿಕೆಟ್ ಕೊಡುವುದಾಗಿ ನಂಬಿಸಿ ಮೋಸ ಮಾಡಿದ್ರು. ಇದು ನಮಗೆ ಬೇಸರ ಉಂಟು ಮಾಡಿದೆ, ಜೆಡಿಎಸ್ಗೆ ಸೇರುವ ಹಾಗೆ ಮಾಡಿದೆ ಎಂದು ಅಮರಾವತಿ ಚಂದ್ರಶೇಖರ್ ತಿಳಿಸಿದ್ದಾರೆ.
ಇವತ್ತು ಜನತಾದಳ ಸೇರ್ಪಡೆ ಕಾರ್ಯಕ್ರಮ. ಸೊ ನಾವು 25 ವರ್ಷ ಕಾಂಗ್ರೆಸ್ಸಲ್ಲಿ ಕೆಲಸ ಮಾಡ್ತಾ ಅಂಬರೀಷ್ ಅವ್ರ ಜೊತೆ 25 ವರ್ಷಕ್ಕೆ ಕಾಂಗ್ರೆಸ್ ಪಕ್ಷದಲ್ಲಿ ಬೆಳೆದು ಬಂದ್ವಿ. ಸೊ ನಾನು ಕಳೆದ 10 ವರ್ಷದಿಂದ ಅಭ್ಯರ್ಥಿ ಆಗಬೇಕು ಅಂತೇಳಿ ಪಕ್ಷದಲ್ಲಿ ಭಾಳ ಊಟ ಮಾಡಿ ಬಂದೆ. ಸೊ ಅದು ನಮಗೆ ನೀನೇ ಅಭ್ಯರ್ಥಿ ಅಂತ ಮುಂದೆ ಅಂತೇಳಿ ನೇಮಿಸಿ ಕಾಂಗ್ರೆಸ್ ಪಕ್ಷದಲ್ಲಿ ಮೋಸ ಆಯಿತು. ಸೊ ಆದರೂ ನಾನು ಎಲ್ಲೋ ಒಂದು ಕಡೆ ಇವತ್ತೆಲ್ಲ ನಾಳೆನೂ ಸರಿ ಹೋಗುತ್ತೆ ಅಂತ ಇದ್ದೆ. ಸೊ ನಮ್ಮ ಪಕ್ಷದ ಎಲ್ಲ ದೊಡ್ಡ ದೊಡ್ಡ ಮುಖಂಡರುಗಳು ನಮ್ಮ ಮೇಲೆ ಪಿತೂರಿಗಳನ್ನ ಮಾಡೋಕ್ಕೆ ಸ್ಟಾರ್ಟ್ ಆದರು. ಸೊ ಇನ್ನಂಥ ಮರ್ಯಾದೆ ಇಲ್ದಿರೋ ಕಡೆ ನಾವಿರೋದು ಬೇಡ ಅಂತೇಳಿ ಇವತ್ತು ನಮ್ಮ ಜಿಲ್ಲೆಗೆ ಮುಂದೆ ನಡೆಯೋ ಪಾರ್ಲಿಮೆಂಟ್ ಚುನಾವಣೆಗೆ ಕುಮಾರಸ್ವಾಮಿ ಅವರು ಅಭ್ಯರ್ಥಿಯಾಗಿ ಬಂದಿದ್ದಾರೆ. ಸೊ ನಿನ್ನೆ ಸಹ ಅವರು ನನಗೆ ಫೋನ್ ಮಾಡಿ, ನಾನು ನಿಮ್ಮ ಜಿಲ್ಲೆಗೆ ಬರ್ತಾಯಿದ್ದೀನಿ, ಸೊ ಅದರಿಂದ ನೀವೆಲ್ಲ ನಿಮ್ಮ ಬೆಂಬಲ ಕೊಡಬೇಕು ನನಗೆ, ದಯಮಾಡಿ ನೀವೆಲ್ಲ ನಮ್ಮ ಪಾರ್ಟಿ ಸೇರಿ ನಮ್ಮನ್ನು ಗೆಲ್ಲಿಸ್ಕೊಡ್ಬೇಕು ಅಂತ ದೊಡ್ಡ ಒಬ್ಬ ನಾಯಕರು ನಮ್ಗೆ ಕೇಳುವಾಗ ಈ ಜಿಲ್ಲೆಗೆ ಒಂದು ಒಳ್ಳೇದಾಗತ್ತೆ ಮುಂದೆ ಆಗಲಿ ಅಂತ ಹೇಳೋ ಒಂದು ದೃಷ್ಟಿಯಿಂದ ನಾವು ಕುಮಾರಸ್ವಾಮಿ ಅವ್ರನ್ನ ಬೆಂಬಲಿಸೋಕ್ಕೆ ನಾವು ಕಾಂಗ್ರೆಸ್ ಬಿಟ್ಟು ಇವತ್ತು ನಾವು ಜನತಾದಳ ಸೇರಿದ್ದೀವಿ. ಅದೇ ಥರದಲ್ಲಿ ಮುಂದೆ ನಾವು ಕುಮಾರಸ್ವಾಮಿ ಅವ್ರನ್ನ ಈ ಜಿಲ್ಲೆಯಿಂದ ಬಹುಮತಗಳಿಂದ ಆಯ್ಕೆ ಮಾಡೋಕ್ಕೆ ನಮ್ಮ ಶ್ರಮ ಎಲ್ಲನೂ ಆಗಬೇಕು ಅಂತೇಳಿ ಇವತ್ತು ನಾವೆಲ್ಲ ಅಣ್ಣ ತಮ್ಮಂದಿರು ಕೂತು ಮಾತಾಡಿ ನಾವು
ಸರ್, ಕಾಂಗ್ರೆಸ್ ನಾಯಕರು ಯಾರಾದರೂ ಭೇಟಿ ಮಾಡಿದ್ರೆ?
ಇದುವರೆಗೂ 9 ತಿಂಗಳಾಯಿತು ಕಾಂಗ್ರೆಸ್ ಚುನಾವಣೆ, ಹತ್ತತ್ರ 9-10 ತಿಂಗಳಾಯಿತು ಚುನಾವಣೆ ಆಗಿ, ಒಂದು ದಿನವೂ ಸಹ ನನ್ನ ಯಾರೂ ಭೇಟಿ ಮಾಡಿಲ್ಲ ಇದುವರೆಗೂ.
ಆ ಅಸಮಾಧಾನದಿಂದ ಏನಾದ್ರು ಜೆಡಿಎಸ್ ಸೇರ್ಕೊಂಡ್ರ ಇಲ್ಲ ವೈಯಕ್ತಿಕವಾಗಿ?
ಅಸಮಾಧಾನ ಅಂತಲ್ಲ, ಗೌರವ ಇಲ್ಲ ಅಲ್ಲಿ ಅನ್ನೋದು ಕಂಡು ಬಂತು. ಅಸಮಾಧಾನ ಏನೇ ಇಲ್ಲ, ಸಮಾಧಾನಕ್ಕೆ ಪಾರ್ಟಿ ಕಟ್ಟಿದ್ದೀವಿ 25 ವರ್ಷದಿಂದ, ಯಾರ್ದು ಏನಲ್ಲ ಸೊತ್ತು. ಆದರೆ ಅಲ್ಲಿ ಗೌರವ ಇಲ್ಲ, ಗೌರವ ಇಲ್ಲದೆ ಇರೋ ಕಡೆ ಇನ್ನೇನಕ್ಕೆ ಬೇಕು?
ಸರ್, ಈಗ 25 ವರ್ಷ ಅಥವಾ ಪ್ರಭಾವಿ.